ಇಲ್ಲ, ಇದು ಓ ಜ ಫೆಬ್ರವರಿ ಡಿಸೆಂಬರ್ ಅಲ್ಲಿ ಬೆಟ್ ರೇಟ್ ಕಡಿಮೆ ಇತ್ತು, ಇಪ್ಪತ್ತೈದು ಸಾವಿರದ ಐನೂರು ಇಪ್ಪತ್ತಾರು ಸಾವಿರ ಬೆಟ್ ರೇಟ್ ಇತ್ತು. ಈ ಜನವರಿ ಇಪ್ಪತ್ತನೇ ತಾರೀಕಿಗೆ ಐವತ್ಮೂರು ಸಾವಿರ ಬೆಟ್ ರೇಟ್ ಆಗಿದೆ ಒಂದು ಬೆಟ್ ಮೇಲೆ. ಒಂದು ಬೆಟ್ಟು ಒಂದು ಎರಡು ಪಾಯಿಂಟ್ಗೆ ಹಾಕ್ಬೋದು ಅಷ್ಟೇ. ಒಂದು ಎರಡು ಪಾಯಿಂಟ್ಗೆ ಅಂದ್ರೆ ಒಂದು ಸಾವಿರದ ಎಂಟುನೂರು ಅಡಿ ಓಡುತ್ತೆ ಒಂದು ಬೆಟ್ಟು. ಆ ಒಂದು ಬೆಟ್ಟು ಈ ಸಾವಿರದ ಎಂಟುನೂರು ಅಡಿ ಓಡ್ಬೇಕಾದ್ರೆ ಆಮೇಲೆ ಅದು ಸ್ಕ್ರಾಪ್ ಆಗುತ್ತೆ. ಆಮೇಲೆ ಒಂದು ನಮ್ಮ ಲೇಬರ್ ಸಮಸ್ಯೆನೂ ವಿಪರೀತ ಜಾಸ್ತಿ ಆಗಿದೆ. ಈ ಜನ ಪೊಂಗಲ್ ಮುಗೀತು ಅಂದ್ರೆ ತಮಿಳ್ನಾಡಿಂದ ಬರೋಂಥ ವರ್ಕರ್ಸು ನಾವು ಅವ್ರದ್ದೇ ಯಾವ್ದೋ ಒಂದು ಡಿಮ್ಯಾಂಡ್ ಹೇಳ್ತಾರೆ, ನಮ್ಗೆ ರೇಟ್ ಇಷ್ಟು ಕೂಲಿ ಕೊಟ್ಟರೆ ಅಂತ. ಯಾಕಂದ್ರೆ ರಾತ್ರಿ ಹಗಲು ಕೆಲಸ ಮಾಡ್ಬೇಕು, ಬೋರ್ವೆಲ್ ಕಾಡಲ್ಲಿ ಕಾಡಲ್ಲಿ ಕೆಲಸ ಮಾಡಬೇಕು. ಯಾಕಂದ್ರೆ ನಾವು ಸಿಟಿ ಒಳಗೆ ಪಾಯಿಂಟ್ ಓಡಿಸಂಗಿಲ್ಲ, ನಾವು ಹಳ್ಳಿ ಕಡೆ ಹೋದ್ರೆ ರೈತರಿಗೂ ಕೂಡ ಬೋರ್ ಹಾಕ್ಬೇಕಾದ್ರೆ ಟ್ವೆಂಟಿ ಫೋರ್ ಅವರು ಕೆಲಸ ಮಾಡ್ಬೇಕಾಗ್ತದೆ. ರೈತರು ರೈತರಿಗೂ ಕಷ್ಟ ಇದೆ. ಯಾಕಂದ್ರೆ ಇವತ್ತಿನ ಮಾರ್ಕೆಟಲ್ಲಿ ರೈತರಿಗೂ ತರಕಾರಿ ರೇಟ್ ಇಲ್ಲ. ಅದಕ್ಕಾಗಿ ನಾವೆಲ್ಲ ಏಜೆಂಟ್ ಮತ್ತೆ ಓನರ್ಸ್ ಎಲ್ಲ ಸೇರಿ ರೈತರು ಉಳಿಬೇಕು, ಏಜೆಂಟ್ ಉಳಿಬೇಕು, ಓನರ್ಸ್ ಉಳಿಬೇಕು ಅಂತ ಒಂದು ಸಭೆ ಮಾಡಿ ಒಂದು ತೀರ್ಮಾನ ಮಾಡಿ ಒಂದು ವಾರದಿಂದ ಗಾಡಿ ನಿಲ್ಸಿದ್ರಿ. ಇವತ್ತು ಏಜೆಂಟ್ ಮತ್ತೆ ಓನರ್ಸ್ ಎಲ್ಲ ಮೀಟಿಂಗ್ ಮಾಡಿ ಒಂದು ರೇಟ್ ಫಿಕ್ಸ್ ಮಾಡಿ, ಈ ಕಡೆ ರೈತರಿಗೂ ತೊಂದರೆ ಆಗೋದು ಬೇಡ, ಈ ಕಡೆ ನಮ್ಮ ಏಜೆಂಟ್ಗೂ ತೊಂದರೆ ಆಗೋದು ಬೇಡ, ಈ ಕಡೆ ಓನರ್ಸ್ಗೂ ತೊಂದರೆ ಆಗೋದು ಬೇಡ ಅಂತ ಒಂದು ಸಾವಿರ ಅಡಿಗೆ ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿನ ಫಿಕ್ಸ್ ಮಾಡಿದ್ರಿ. ಹಿಂದೆ ರೇಟಲ್ಲಿ ಬಂದು ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಇತ್ತು ಈ ಡಿಸೆಂಬರ್ ತಿಂಗಳಲ್ಲೆಲ್ಲ. ಇವಾಗ ಬಂದು ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ ಬೆಲೆ ಹೆಚ್ಚಳ ಮಾಡ್ಕೊಂಡಿದ್ದೀರಿ ನಾವು ಏಜೆಂಟು ಮತ್ತು ಓನರ್ಸ್ ಎಲ್ಲ ಸೇರ್ಕೊಂಡು.
ನಿಮ್ಮ ಹೆಸರು?
ಚನ್ನಕೇಶ್ವರ್.
Twenty five thousand five hundred fifty three thousand rice ಆಗಿದೆ ಅಲ್ವಾ? ಇದು ಬರೇ ಬೋರ್ವೆಲ್ ಫೀಲ್ಡ್ ಅಲ್ಲಿನೇ ಬೋರ್ವೆಲ್ ವೆಹಿಕಲ್ ಶುರು ಮಾಡಿದ್ರಿಂದ ಕಾಲದಲ್ಲಿ ಅಂದ್ರೆ ಇದು ಬರೇ ಲಾಸ್ಟ್ ಡಿಸೆಂಬರ್ ಗಂಟೆ twenty five thousand five hundred ಮಾತ್ರನೇ ಇತ್ತು.
ಕ್ಯಾಮ್ರಾ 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 ನೋಡ್ಕೊಂಡು.
Within twenty days within coming January first ಮಾತ್ರ ಆಲ್ಮೋಸ್ಟ್ ನೀವು ನೋಡಿದ್ರೆ twenty seven thousand rupees extra ಆಗಿದೆ. ಇದು ಬಂದು ನಾವು ಫೈವ್ ಹಂಡ್ರೆಡ್ಗೂ ನಾವು ರೇಟ್ ಬಂದು ಫಿಕ್ಸ್ ಮಾಡ್ಕೊಂಡು ಹೋದ್ರೆ ಅದು ನಮಗೂ ಉಳಿಯಲ್ಲ. ಯಾಕಂದ್ರೆ ಎಕ್ಸ್ಪೆನ್ಸಸ್ ಬಂದು ಕೆಳಗಡೆ ಹೋಗೋದಲ್ಲಿ ಜಾಸ್ತಿ ಇರುತ್ತೆ, ಮೇಲ್ಗಡೆ ಕಮ್ಮಿ ಇರುತ್ತೆ ಅಂತ ಎಲ್ಲ ಹೇಳ್ತಾರೆ. ಬಟ್ ನೀವು ಐನೂರು ಅಡಿ ಹೊಡೆದಿದ್ರೇನೋ, ಸಾವಿರ ಅಡಿ ಹೊಡೆದಿದ್ರೇನೋ, ಸಾವಿರದ ಐನೂರು ಅಡಿ ಒಂದೇ ಪಾಯಿಂಟ್ ಹೊಡೆದಿದ್ರೇನೋ, ಒಂದು two thousand eight hundred feet ಬರುತ್ತೆ ಒಂದು ಬಿಟ್ಟು ಅಷ್ಟೇ.
ಈಗ ನನಗೆ ಡೆಪ್ತ್ ಹೋಗುತ್ತಂದ್ರೆ ಡೆಪ್ತ್ ಅಲ್ಲಿ ನಮ್ಗೆ ಆವರೇಜ್ ಆಗುತ್ತಂತ ಒಂದು ವಿಷಯ ಇದ್ರೆ ಕೂಡ, ಈಗ ಎಲ್ಲ ಕೆರೆಗಳ ನೀರು ತುಂಬಿರೋದಕ್ಕೆ ಎಲ್ಲ ಏಳ್ನೂರು ಆ ಎಂಟ್ನೂರು ಇವೆಲ್ಲ ಇಷ್ಟೇ ಬರ್ತಾ ಇರೋದು. ಅದಕ್ಕೆ ನಮ್ಮ ಎಕ್ಸ್ಪೆನ್ಸಸ್ ಒಂದು ನಾವು ಬೇರೆ ಮಾಡಕ್ ಆಗ್ತಾ ಇಲ್ಲ. ಅದಕ್ಕೆ ನಾವು ಇಷ್ಟು ರೇಟ್ ನಾವು ಸಾವಿರಕ್ಕೆ ಒಂದು ರೌಂಡ್ ಆಫ್ ರೇಟ್ ಮಾಡೋಣ ಅಂತ ಒಂದು ರೇಟ್ ಕೊಟ್ಟಿದೀವಿ. ಈವನ್ ನಮ್ಮ ಏಜೆಂಟ್ ಅವರು ಸೆಪರೇಟ್ ಅಲ್ಲಿ ಕೊಟ್ರೆ ಕೂಡ ಅದು ಅಡ್ಜಸ್ಟ್ಮೆಂಟ್ ಮಾಡಿ ಅದರಲ್ಲಿ ಅವರು ಒಂದು ಕ್ಯಾಲ್ಕುಲೇಷನ್ ಮಾಡಿ ಕೊಡ್ತಾರೆ. ಬಟ್ ನಮ್ ಗಾಡಿಗೆ ಒಂದು ಲಕ್ಷ ಅರವತ್ತು ಸಾವಿರ ಬಂದ್ರೇನೆ ಈಗ ನಾವು ರನ್ನಿಂಗ್ ಮಾಡಕ್ ಆಗೋದು ಸಾಧ್ಯ. ಯಾಕಂದ್ರೆ ಒಂದು ಬಿಟ್ಟ ಮೇಲೆ ನಮ್ಗೆ ಆಲ್ಮೋಸ್ಟ್ ಫಿಫ್ಟೀನ್ ತೌಸಂಡ್ ಒಂದು ಪಾಯಿಂಟ್ ನಾವು ಬೇರ್ ಮಾಡ್ತಾ ಇರೋ ತರ ಇದೆ. ಲೇಬರ್ ಬಂದು ಈಗ ಆಲ್ಮೋಸ್ಟ್ ನೋಡಿದ್ರೆ ಒಂದು ಗಾಡಿಗೆ ಲಾಸ್ಟ್ ಪ್ರೀವಿಯಸ್ ನಮ್ಗೆ ಒಂದು six months before onwards labours cost ಮಾತ್ರ ತರ್ಟಿ ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ. ಲೇಬರ್ ಕಾಸ್ಟ್ ಮಾತ್ರ ಇಲ್ಲ, ಈವನ್ ನಾವು ಸರ್ವಿಸ್ ಮಾಡ್ತಾ ಇರೋದು ಮೈನ್ ನಮ್ಮ ಕಂಪ್ರೆಸರ್ಗೆ ಕಮಿನ್ಸ್ ಆಯಿಲ್ಗಳಾಗ್ಲಿ ಫಿಲ್ಟರ್ಗಳಾಗ್ಲಿ, ಈವನ್ ಒಂದು ಫಿಲ್ಟರ್ ಮೇಲೆ ನಲ್ವತ್ತು ಪರ್ಸೆಂಟ್ ಜಾಸ್ತಿ ಆಗಿದೆ. ಪರಿಸ್ಥಿತಿ ಹಿಂಗೆ ಇದೆ. ಮೆಟಲ್ ಎಲ್ಲ ಬಂದು ಎಲ್ಲ ಐದು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಈವನ್ ನಾವು ಡ್ರಿಲ್ಲಿಂಗ್ ಮಾಡ್ತಾ ಇರೋ ರಾಡ್ಗಳಾಗ್ಲಿ, ಮತ್ತೆ ನೀವು ರಾಡ್ ನಮ್ದು ಮಾಸ್ಕ್ ಅಲ್ಲಿರೋ rope, extra spares items, oil ಪ್ರತಿಯೊಂದು ಎಲ್ಲ ಇನ್ಕ್ರೀಸ್ ಆಗಿದೆ.
ಯಾಕೆ ಸರ್ ಏಕಾಏಕಿ ಬೆಲೆ ಎಲ್ಲ ಏರಿಕೆ ಆಗೋದಕ್ಕೆ ಕಾರಣ ಏನು?
ಸರ್? ಇದು ರೀಸನ್ ಬಂದು ಸರ್, ಆಕ್ಚುಲಿ ಕಾರ್ಬೈಡ್ ಬಂದು ಇಂಪಾರ್ಟೆಂಟ್ ಫಾರ್ ಮ್ಯಾನುಫ್ಯಾಕ್ಚರಿಂಗ್ ಬಿಟ್. ಅದು ಕಾರ್ಬೈಡ್ ಸಪ್ಲೈ ಕೊಡ್ತಾ ಇರೋದು ಮೇಜರ್ ಸಪ್ಲೈಯರ್ ಬಂದು ಚೈನಾ ಅವರು. ಈಗ ಚೈನಾಲಿಂದ ಸಪ್ಲೈ ಬರೋದು ಡಿಮ್ಯಾಂಡ್ ಆಗಿದೆ. ಆ ನನಗೆ ಬಂದಿರೋದು ಮಾಹಿತಿ ಪ್ರಕಾರ ಏನ್ ಹೇಳ್ತಾರಂದ್ರೆ, ಇ ವಿ ಬ್ಯಾಟ್ರೀಸ್ಗಳು ರೆಡಿ ಮಾಡ್ತಾ ಇದ್ರಲ್ಲ, fifteen years twenty years long run ಬ್ಯಾಟ್ರಿಗಳು, ಅದಕ್ಕೂ ಈ ಕಾರ್ಬೈಡ್ ಯೂಸ್ ಆಗುತ್ತಂತೆ. ಅದಕ್ಕೆ ಅವರು ಚೈನಾ ಅವರು ಇದು ಬಂದು ಸ್ವಲ್ಪ ಅವರು ಕಂಟ್ರೋಲ್ ತಗೊಂಡವರಂತೆ. ಅದಕ್ಕೆ ಇಲ್ಲಿ ಬರೋ ಸಪ್ಲೈ ಕಾರ್ಬೈಡ್ಗಳು ಎಲ್ಲ ಪೂರ್ತಿ ಡಿಮ್ಯಾಂಡ್ ಆಗಿದೆ. ಮ್ಯಾಕ್ಸಿಮಮ್ ನಮ್ಗೆ ಬಿಟ್ ಬಿಟ್ ಸಪ್ಲೈ ಕೊಡ್ತಾ ಇರೋದು ನಮ್ ಬೆಂಗಳೂರು ಪೀನಿಯಾಲಿಂದು, ಉಳಿದಿರೋದು ಹೈದರಾಬಾದ್ ಜಾಸ್ತಿ ಬರ್ತಾ ಇರೋದು. ಇದರಲ್ಲಿ ಮೇಜರ್ ಕಂಪನೀಸ್ ಅಂತ ತಗೊಂಡ್ರೆ ಮೇಜರ್ ಲೀಡಿಂಗ್ ಪ್ಲೇಯರ್ಸ್ ಅಂದ್ರೆ D R D, Hitech, Kings, ಇವರೇ ನಾವು ಈ ಹೈ ಸ್ಪೀಡ್ ಇವರೇ ನಾವು ಜಾಸ್ತಿ ಯೂಸ್ ಮಾಡ್ತಾ ಇರೋದು. ಇವರುಗಳು ಮ್ಯಾಕ್ಸಿಮಮ್ ಬಂದು ಅವರು ಕೇಳಿದ್ರೆ ಏನ್ ಹೇಳ್ತಾ ಇದಾರೆ, ಡೈಲಿ ಡೈಲಿ ಗೋಲ್ಡ್ ತರ ರೇಟ್ ಬಂದು ವೇರಿ ಹಾಕೊಂಡೇ ಹೋಗ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಇದು ನಾವು ಬಂದು ನಾವು ಇದು ಒಂದು ಮ್ಯಾನೇಜ್ ಮಾಡಕ್ ಆಗ್ತಾ ಇದಲ್ಲ ಅದು ಕಂಟ್ರೋಲ್ ಅಲ್ಲಿ. ಇದು ನಾವು ಎಷ್ಟೋ ಮ್ಯಾನೇಜ್ ಮಾಡಿ ನಾವು ಒಂದು ಒಂದು ಇಪ್ಪತ್ತು ದಿನ ಬಂದು ಒಂದು ಗಾಡಿ ಬಂದು ಒಂದು ಹತ್ತು ದಿನ ರನ್ ಮಾಡಿ ನೋಡಿದೀವಿ. ಕೈಯಲ್ಲೊಂದು ಹೊಲಕ್ಕೆ ದುಡ್ಡು ಹೋಗ್ತಾ ಇದೀವಿ, ನಾವು ಏನು ಮ್ಯಾನೇಜ್ ಮಾಡಕ್ ಆಗ್ತಾ ಇಲ್ಲ. ಆ ಪರಿಸ್ಥಿತಿಲೇನೆ ಗಾಡಿ ಎಲ್ಲ ಒಟ್ಟಿಗೆ ನಿಲ್ಸ್ಬಿಟ್ಟು ನಾವು agent coming come with owners ಎಲ್ಲ ಸೇರ್ಕೊಂಡು ಒಂದು ಮೀಟಿಂಗ್ ಮಾಡಿಸಿ ಒಂದು ನಮ್ ಲೈಫ್ ಉಳಿಸ್ಕೊಳ್ಳೋದಕ್ಕೆ ಒಂದು ಸೊಲ್ಯೂಷನ್, ಬದುಕ ಬದುಕೋದಕ್ಕೆ ಒಂದು ಸೊಲ್ಯೂಷನ್ ತಗೊಳ್ಳೋಣ ಅಂತಕೋಸ್ಕರನೇ ಈ ಕಾರ್ಯಕ್ರಮ ಮಾಡಿರೋದು. ಈ ಕಾರ್ಯಕ್ರಮ ಚೆನ್ನಾಗಿ ಮುಗೀತು. ಇದರಲ್ಲಿ ಒಂದು ನಮ್ದು ರೇಟ್ ಬಂದು ಒಂದು ಸ್ಟ್ಯಾಂಡರ್ಡ್ ಆಗುತ್ತೆ ಅಂತ ನಾವು ಒಂದು ಗಾಡಿಯವರು ಉಳಿಸ್ಕೊಳ್ಳೋದಕ್ಕೆ ಉದ್ದೇಶ ಆಗುತ್ತೆ ಅಂತ ನಾವು ಆಸೆ ಪಡ್ತಾ ಇದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಚೇರ್ಲಾದನಂತ, ಚೇರನ್ ಟ್ಯೂಬ್ವೆಲ್ಸ್ ಹೊಸಕೋಟೆ ಗಾಡಿಯವರು.
Thank you.
Thank you.
ಬುಧವಾರ ಮಾಡ್ಸಲ್ಲ, ಇಲ್ಲ ಬುಧವಾರ ಮಾಡ್ಸಲ್ಲ, ನಾನು ಬುಧವಾರ ಮಾಡ್ಸಲ್ಲ. ನಾನು ಊಟದ ದಿನ ನೆನ್ನೆ ಹೋಗ್ಬಿಟ್ಟಿದ್ದೆ ಸೋಮವಾರ ಹೋಗಿ ಅವನ್ಕ ಅಲ್ಲ ಭಾನುವಾರ ಹೋಗಿ ಫೋನ್ ಮಾಡಿ ಕರ್ಸ.
ಅದನ್ನ ಕ್ಲಿಯರ್ ಮಾಡಿ ಅಂತ ನಾನು
ಒಂದ್ಸಲ ಇದು ಫೋಕಸ್ ಮಾಡ್ಕೊಳ್ಳೋಂಗಿದ್ರೆ ಬ್ಯಾನರ್ ಮಾಡ್ಕೊಳ್ಳಿ. ಬಿಸಿಲು ಬರುತ್ತೆ, ಈ ಕಡೆ ಬರ್ತೀರ.
ಬಾಣ ಗಾಡಿ.